ಮೂವಿ ಹೆಸರು Om Bheem Bush. ಇದು ಕಾಮಿಡಿ ಮಾಡುವ ದೆವ್ವದ ಕತೆ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ನಮ್ಗೊಂದು ಭೂತ್ ಬಂಗ್ಲೆ ತೋರಿಸ್ತಾರೆ. ಅದರಲ್ಲಿ ಒಂದಷ್ಟು ಮಂತ್ರವಾದಿಗಳು ಕೂತ್ಕೊಂಡು ಮಂತ್ರ ಹಾಕ್ತಾವ್ರೆ. ಇವರ ಉದ್ದೇಶ ಏನು? ಈ ಬಂಗ್ಲೆನಲ್ಲಿರುವ ನಿಧಿಯನ್ನ ಕದಿಬೇಕು. ಬಟ್ ಈ ಬಂಗ್ಲೆ ಸಂಪಂಗಿಗೆ ಸೇರಿದ್ದು. ಸಂಪಂಗಿ ಇಸೆ ದೆವ್ವ. ಈ ಬಡೆತವು ಆ ದೆವ್ವದ ಹತ್ರನೇ ನಿಧಿ ಕದಿಯಕ್ ಹೋಗೋರೆ. ಇದರಿಂದ ರೊಚ್ಚಿಗೆದ್ದ ದೆವ್ವ ಬಡೆತವ ನನ್ನ ಹತ್ರನೇ ಕದಿಯೋಕ್ ಬಂದಿದ್ದೀರಾ ಅಂತ ಇವರ ಕೈ ಕಾಲ್ನೆಲ್ಲ ಬಡ್ದು ಮುರಿದು ಹಾಕಿ ಬಂಗ್ಲೆನಲ್ಲಿ ಕೂಡ್ ಹಾಕತ್ತೆ. ಜೊತೆಗೆ ಅದೆಂತದೋ ಕಟ ಕಟ ಅಂತ ಅಶ್ಲೀಲವಾಗೆಲ್ಲ ಮಾತಾಡ್ತಾ ಇದ್ ಗುರು ದೆವ್ವ, ಇದು ಸರಿ ಇಲ್ಲ. ನೆಕ್ಸ್ಟ್ ನಲ್ಲಿ ನಮ್ಗೆ ಒಂದು ಕಾಲೇಜ್ ನ ಪ್ರಿನ್ಸಿಪಲ್ ತೋರಿಸ್ತಾರೆ. ಇವ್ರು ಸಿಕ್ಕಾಪಟ್ಟೆ ಟೆನ್ಷನ್ ಮಾಡ್ಕೊಂಡು ಕಂಪ್ಯೂಟರ್ ನಲ್ಲಿ ಏನೋ ಹುಡುಕ್ತಾವ್ರೆ. ಇವನ್ ಬಂದ್ ಕೇಳ್ತಾರೆ, ಯಾಕೆ ಸರ್ ಇಷ್ಟೊಂದು ಟೆನ್ಷನ್ ಅಲ್ಲಿ ಇದೀರಾ ಅಂತ. ಆಗ ಪ್ರಿನ್ಸಿಪಲ್ ಹೇಳ್ತಾರೆ, ನನ್ನ ಟೆನ್ಷನ್ಗೆ ಕಾರಣ ಈ ಕಾಲೇಜ್ ನಲ್ಲಿ ಓದ್ತಿರುವ ಮೂರು ತರ್ಲೆ ಹುಡುಗರು ಅಂತ. ಈಗ ಈ ಹುಡುಗರ ಫ್ಲಾಶ್ ಬ್ಯಾಕ್ ಅನ್ನ ನಮ್ಗೆ ಹೇಳ್ತಾರೆ. 5 ವರ್ಷದ ಕೆಳಗೆ ಈ ಕಾಲೇಜ್ ನಲ್ಲಿ ವಿನಯ್, ಕ್ರಿಶ್ ಮತ್ತೆ ಮಾಧವ್ ಅಂತ ಮೂರು ಹುಡುಗರು ಅಡ್ಮಿಟ್ ಆದ್ರು. ಮೊದಲು ಮೂರು ಜನ ಬಹಳ ಇನ್ನೋಸೆಂಟು, ತುಂಬಾ ಒಳ್ಳೆ ಹುಡುಗರ ತರ ನಾಟಕ ಆಡಿದ್ರು. ಬಟ್ ಮುಂದೆ ಇವರೇ ಇಷ್ಟೊಂದು ತರ್ಲೆ ಮಾಡ್ತಾರೆ ಅಂತ ಪ್ರಿನ್ಸಿಪಲ್ಗೆ ಇನ್ನೂ ಗೊತ್ತಿರ್ಲಿಲ್ಲ. ಮೆಚ್ಕೊಂಡ್ಬಿಟ್ರು ಈ ಮೂರು ಹುಡುಗರನ್ನ. ಸೊ ಕಾಲೇಜ್ ನಲ್ಲಿ ಅಡ್ಮಿಟ್ ಮಾಡ್ಕೊಂಡ್ರು. ಅಡ್ಮಿಷನ್ ಆದ್ಮೇಲೆ ಮೂರು ಜನ ಹುಡುಗರು ಸೇರ್ಕೊಂಡು ಕಾಲೇಜ್ ನಲ್ಲಿ ಹಂಗಾಮ ಶುರು ಮಾಡ್ಬಿಡ್ತಾರೆ. ಬತ್ತಿ ಸೇದೋದ್ ಕೇಳ್ತೀರಾ, ಏನೇನೋ ಸೈಂಟಿಫಿಕಲಿ ಥರ್ಲೆ ಇನ್ವೆನ್ಷನ್ ಗಳನ್ನ ಮಾಡೋದ್ ಕೇಳ್ತೀರಾ, ಕರೆಂಟ್ ನ ಮುಖಾಂತರ ಭೂತದ ಆಕೃತಿಗಳನ್ನ ಸೃಷ್ಟಿಸೋದು ಕೇಳ್ತೀರಾ, ಜೊತೆಗೆ ಪ್ರಿನ್ಸಿಪಲ್ ಮಗಳಿಗೆ ಲೈನ್ ಹಾಕೋದ್ ಕೇಳ್ತೀರಾ. ಒಂದ ಎರಡ ಇವ್ರು ಮಾಡೋ ತರ್ಲೆಗಳು. ಒಂದ್ಸಲ ಅಂತೂ ಪ್ರಿನ್ಸಿಪಲ್ ನ ಸಿಸ್ಟಮ್ ನಿಂದ ಕ್ವೆಶನ್ ಪೇಪರ್ ನ ಕದ್ಬಿಟ್ಟು ಸ್ಟೂಡೆಂಟ್ ಗಳಿಗೆಲ್ಲ ಮಾರ್ಬಿಟ್ಟು ದುಡ್ಡು ಮಾಡ್ತಾವ್ರೆ. ಡೋಲೋ 650 ನ ಚೆಚ್ಬಿಟ್ಟು ಅದನ್ನೇ ಡ್ರಗ್ಸ್ ಅಂತ ಮಾರ್ತಾವ್ರೆ. ಒಟ್ನಲ್ಲಿ ಇಡೀ ಕಾಲೇಜ್ ನಲ್ಲಿ ತರ್ಲೆ ಎಬ್ರಿಸವ್ರೆ. ಕಾಲೇಜ್ ನೇ ಬಾರ್ ಮಾಡ್ಕೊಂಡ್ಬಿಟ್ಟವ್ರೆ. ಪ್ರಿನ್ಸಿಪಲ್ಗೆ ತಲೆ ಕೆಟ್ಟೋಗೈತಿ ಇವ್ರು ಮೂರ್ ಜನದಿಂದ. ಸೊ ಪ್ರಿನ್ಸಿಪಲ್ ಥೀಸಿಸ್ ಬರೆದು ಇವರ ಆನ್ಸರ್ ಪೇಪರ್ ಗಳನ್ನು ಬರೆದು ಬೋರ್ಡ್ಗೆ ಕಳಿಸಿ ಡಿಗ್ರಿ ಮಾಡಿಸಿ PhD ಮಾಡಿಸ್ಬಿಟ್ಟವ್ರೆ. ಯಾಕೆ? ಆದಷ್ಟು ಬೇಗ ಇವರನ್ನ ಕಾಲೇಜಿನಿಂದ ಹೊರದೊಬ್ಬೋಣ ಅಂತ. ಅಲ್ಲ ಗುರು, ಅಷ್ಟರ್ಲೆ ಹುಡುಗರನ್ನ ಸುಮ್ನೆ ಡಿಬಾರ್ ಮಾಡಿದ್ರೆ ಆಗ್ತಿರ್ಲಿಲ್ವಾ? Over acting. Anyway ಕಾಲೇಜಿನಿಂದ ಇವರೆಲ್ಲ ಹೊರಡ್ತಾರೆ. ಸ್ಟೂಡೆಂಟ್ ಗಳೆಲ್ಲ ಬೇಜಾರವ್ರೆ, ಇವ್ರು ಮೂರ್ ಜನ ಹೋಗ್ತಾವ್ರೆ ಅಂತ. ಎನಿವೆ ಕಾಲೇಜ್ ಲೈಫ್ ಮುಗಿದ್ಮೇಲೆ ಎಲ್ಲರೂ ಹೋಗ್ಲೇಬೇಕಲ್ಲ. ಸರಿ, ಇವರೆಲ್ಲ ತಮ್ಮ ಓಮ್ನಿ ತರ ಇರೋ ಗಾಡಿನ ಹತ್ಕೊಂಡು ಹೋದ್ರು. ಅರ್ಧ ದಾರಿಲಿ ಹೋದಾಗ ಇವ್ರಿಗೆ ಗೊತ್ತಾಯ್ತು ಇವ್ರ ಹತ್ರ ದುಡ್ಡು ಇಲ್ಲ, ಪೆಟ್ರೋಲು ಇಲ್ಲ ಅಂತ. ಆದ್ರೂ ಕೂಡ ಇವ್ರಿಗೆ ಟೆನ್ಷನ್ ಇಲ್ಲ. ಕಾರ್ನಲ್ಲಿರುವ ಬೀರ್ನೆಲ್ಲ ಹೊಡ್ಕೊಂಡು ಮಜಾ ಮಾಡ್ತಾವ್ರೆ. ರಾತ್ರಿ ಆಗ್ತಿದ್ದಂತೆ ಹತ್ರದಲ್ಲೇ ಇರುವ ಒಂದು ಹಳ್ಳಿಯಿಂದ ಸೌಂಡ್ ಬರ್ತಿರುತ್ತೆ. ಭೈರವಪುರಂ ಅಂತ ಹಳ್ಳಿ, ಅದ್ರೊಳಗಡೆ ಇವರು ಹೋಗ್ಬಿಡ್ತಾರೆ. ಇಲ್ಲಿ ಕೆಲವೊಂದು ಅಗೋರಿ ತರಹ ವೇಷ ಹಾಕೊಂಡಿರೋರು ದೆವ್ವ ಬಿಡಿಸ್ತಿದ್ದಾರೆ. ದೆವ್ವ ಬಿಡಿಸಿದ ನಂತರ ಊರಿನ ಜನ ಅವರಿಗೆ ದುಡ್ಡು ಕೊಡ್ತಿದ್ದಾರೆ. ಇದೇ ಅಗೋರಿ ವೇಷಧಾರಿಗಳು ಊರಿನಲ್ಲಿ ಕಳೆದೋಗಿರುವ ವಸ್ತುಗಳನ್ನ ಕೂಡ ಹುಡ್ಕೊಡ್ತಿದ್ದಾರೆ. ಆಗ್ಲೂ ಜನ ದುಡ್ಡು ಕೊಡ್ತಿದ್ದಾರೆ. ಇದನ್ನ ನೋಡಿ ನಮ್ಮ ಹುಡುಗರು ಬಹಳ ಖುಷಿ ಆಗ್ಬಿಡ್ತಾರೆ. ದೊಡ್ಡ ಪ್ಲಾನ್ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಈ ಜನಗಳೆಲ್ಲ ದೆವ್ವ ಪ್ರೇತಗಳಲ್ಲಿ ನಂಬಿಕೆ ಇಟ್ಟಿದ್ದಾರೆ, ಅಘೋರಿ ವೇಷಧಾರಿಗಳಲ್ಲಿ ನಂಬಿಕೆ ಇಟ್ಟಿದ್ದಾರೆ. ನಾವಿದನ್ನ ಎಕ್ಸ್ಪ್ಲಾಯ್ಟ್ ಮಾಡ್ಕೊಂಡು ಜನಗಳಿಗೆ ಹೆಲ್ಪ್ ಮಾಡ್ತೀವಿ ಅಂತ ಬ್ಯಾಂಗ್ ಬ್ರೋಸ್ ಅಂತ ಒಂದು ಕಂಪನಿಯನ್ನ ಓಪನ್ ಮಾಡೋಣ, ಈ ಮೂಲಕ ಜನಗಳಿಗೆಲ್ಲ ಹೆಲ್ಪ್ ಮಾಡೋಣ ಅಂಡ್ ಅವ್ರ ಹತ್ರ ದುಡ್ಡು ಹೊಡೆಯೋಣ ಅಂತ. ಈಗ ತಮ್ಮ ವ್ಯಾನ್ ನಲ್ಲಿ ಬ್ಯಾಂಕ್ ಬ್ರೋಸ್ಗಳು ಕಂಪನಿ ಓಪನ್ ಮಾಡೋರೆ. ಊರಿನ ಜನಗಳಿಗೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನಾವು ನಿಮ್ಗೆಲ್ಲ ಹೆಲ್ಪ್ ಮಾಡ್ತೀವಿ, ಸಹಾಯ ಬೇಕಿದ್ರೆ ನಮ್ಮ ಹತ್ರ ಬನ್ನಿ ಅಂತ. ಜನಗಳೆಲ್ಲ ಫಸ್ಟ್ ನಂಬೋದಿಲ್ಲ, ಇವ್ರ ವೇಷಭೂಷಣ ನೋಡ್ತಿದ್ರೆ ಮಕ್ಳ ಕಳ್ರದೆಲ್ಲ ಕಾಣ್ತಾರಲ್ಲಪ್ಪ ಅಂತವ್ರೆ. ಇನ್ನ ಇವರ ಪಾಂಪ್ಲೆಟ್ ಹಂಚುವ ಕಾರ್ಯ ಮುಂದುವರಿತಾನೆ ಇದೆ. ಊರಿನಲ್ಲಿ ಫಿಶ್ ಫ್ರೈ ಮಾಡುವ ಹುಡುಗಿಗೂ ಪಾಂಪ್ಲೆಟ್ ಕೊಟ್ಟವ್ರೆ. ಕೈಗೆ ಸಿಕ್ದವ್ರಿಗೆಲ್ಲ ಪಾಂಪ್ಲೆಟ್ ಕೊಡ್ತಾವ್ರೆ. ಈ ನಡುವೆ ಕ್ರಿಶ್ ಒಂದ್ ದೇವಸ್ಥಾನದ ಹತ್ರ ಹೋಗಿರ್ತಾರೆ.
ಅಲ್ಲಿ ಜಲ್ಜಾ ಅನ್ನುವ ಒಂದು ಹುಡುಗಿಯನ್ನ ನೋಡ್ಬಿಟ್ಟು ಫಸ್ಟ್ ಸೈಟ್ ಅಲ್ಲೇ ಲವ್ ಮಾಡ್ಬಿಡ್ತಾರೆ. ಆ ಬೊಮ್ಮಂಗೂ ಪಾಂಪ್ಲೆಟ್ ಕೊಡ್ತಾರೆ. ಜಾಲ್ಜಾ ಮುಂದೆ ಏನೇನೋ ಸ್ಕೋಪ್ ತಗೊಂತಾರೆ ಈ ಕ್ರಿಶ್. ಜಾಲ್ಜಾಗೆ ಕೂಡ ಸ್ವಲ್ಪ ಕ್ರಶ್ ಆಗಿದೆ ಕ್ರಿಶ್ ಮೇಲೆ. ಪಾಂಪ್ಲೆಟ್ ತಗೊಂಡು ಜಾಲ್ಜಾ ಮನೆಗೆ ಹೋಗ್ತಾವ್ರೆ. ಅಷ್ಟರಲ್ಲಿ ಜಾಲ್ಜಾ ಕಾಲೇಜ್ನ ಒಬ್ಬ ಹುಡುಗ ಬಂದು ಜಾಲ್ಜಾಗೆ ಪ್ರಪೋಸ್ ಮಾಡ್ಬಿಡ್ತಾರೆ. ಇದೇನ್ ಜಲಜಾನ ಜಾಲ್ಜಾನ ಗೊತ್ತಿಲ್ಲ, ಜಲಜ ಅಂತ ಹೇಳೋಣ. ಬಟ್ ಈ ಜಲ್ಜಾ ಅವ್ರ ಅಪ್ಪ ಊರಿನ ಸರ್ಪಂಚು. ಸೊ ಆ ಹುಡುಗನಿಗೆ ಚೆನ್ನಾಗಿ ಹೊಡೆದು ಬಿಡ್ತಾರೆ. ಇನ್ಮೇಲೆ ಯಾವನಾದ್ರೂ ನಮ್ಮ ಹುಡುಗಿ ಮೇಲೆ ಕಣ್ಣು ಹಾಕಿದ್ರೆ ಅಷ್ಟೆಲ್ಲದು ಕೈ ಕಾಲು ತೆಗೆದು ಬಿಡ್ತೀನಿ ಅಂತ ಹೆದರ್ಸ್ತಾರೆ. ಅಂಡ್ ಜಲ್ಜನ್ ಕೂಡ ಹೇಳ್ತಾರೆ, ಇವತ್ತೆಲ್ಲ ಅಷ್ಟು ನೀನ್ ಇನ್ಮೇಲೆ ಕಾಲೇಜ್ಗೆ ಹೋಗಂಗಿಲ್ಲ, ಮನೇಲೆ ಬಿದ್ದಿರು ಅಂತ. ಏನ್ ಸೆನ್ಸಿಟಿವ್ ಅಪ್ಪನಪ್ಪ. ಸರಿ, ಅವತ್ ರಾತ್ರಿ ಇವರು ಮೂರ್ ಜನ ಕುತ್ಕೊಂಡು ಎಣ್ಣೆ ಹೊಡಿತಾವ್ರೆ. ಕ್ರಿಶು ಜಲ್ಜಾನ ನೆನೆಸ್ಕೊಂಡು ಬೇಜಾರಲ್ಲವ್ರೆ. ಛೇ, ಅವರಪ್ಪ ಇನ್ಮೇಲೆ ಕಾಲೇಜಿಗೆ ಕಳ್ಸಲ್ವಲ್ಲ, ನನಗೆ ಲವ್ ಆಗಿತ್ತಲ್ಲ, ಏನ್ ಮಾಡೋದು ಅಂತ. ಅಷ್ಟರಲ್ಲಿ ಊರಿನಲ್ಲಿರುವ ದೊಡ್ಡ ಗಂಟೆಯನ್ನ ಯಾರೋ ಬಾರಿಸ್ತಾರೆ. ಇದನ್ನ ಕೇಳಿದ ತಕ್ಷಣ ಊರಿನ ಜನಗಳೆಲ್ಲ ಎದ್ನೋ ಬಿದ್ನೋ ಅಂತ ಮನೆ ಒಳಗಡೆ ಓಡ್ತಾವ್ರೆ. ಸೊ ಇವ್ರು ಮೂರ್ ಜನ ಯಾಕೆ ಹಿಂಗ್ ಓಡ್ತಿದ್ದೀರಾ ಅಂತ ಊರಿನ ಒಂದು ಅಜ್ಜಿನ ಕೇಳ್ತಾರೆ. ಆ ಅಜ್ಜಿ ಹೇಳುತ್ತೆ, ಈ ಊರಿನಲ್ಲಿ 400 ವರ್ಷಗಳ ಹಿಂದಿನಿಂದ ಸಂಪಂಗಿ ಎನ್ನುವ ಒಂದು ದೆವ್ವ ಸೇರ್ಕೊಂಡಿದೆ. ಈ ದೆವ್ವ ಚಂದ್ರಗ್ರಹಣದ ದಿನ ಅತೀವ ಶಕ್ತಿಯುತ ಆಗ್ಬಿಡತ್ತೆ. ನಾವೇನಾದ್ರೂ ಊರಿನಲ್ಲಿ ಹೊರಗಡೆ ಇದ್ರೆ ಈ ದೆವ್ವ ಬಂದು ನಮ್ಮನ್ನ ಅಟ್ಯಾಕ್ ಮಾಡ್ಬಿಡತ್ತೆ. ಸೊ ಓಡ್ತಿದೀವಿ ನಾವು ಅಂತ ಇವರು ಮೂರ್ ಜನ ಹೆದರ್ಕೊಂಡು ತಮ್ಮ ವ್ಯಾನ್ ಒಳಗಡೆ ಹೋಗಿ ಸೇರ್ಕೊಂಡ್ಬಿಡ್ತಾರೆ. ನೆಕ್ಸ್ಟ್ ಡೇ ಇವರು ಬ್ಯಾಂಕ್ ಬ್ರೋಸ್ ಕಂಪನಿಯನ್ನ ಓಪನ್ ಮಾಡ್ಕೊಂಡು ಕೂತವ್ರೆ, ಯಾರಾದ್ರೂ ಬರ್ತಾರ ಕಸ್ಟಮರ್ಸ್ ಅಂತ. ಇವರ ಪಾಂಪ್ಲೆಟ್ ನಲ್ಲಿ ಏನಿರುತ್ತೆ, ನಾನು ನಿಧಿನ ಕೂಡ ಹುಡ್ಕೊಡ್ತೀನಿ ಅಂತ ಇರುತ್ತೆ. ಸೊ ಊರಿನಲ್ಲಿ ಒಬ್ಬ ವ್ಯಕ್ತಿ ಬಂದು ತಮ್ಮ ಮನೆ ಅಡ್ರೆಸ್ ಅನ್ನ ಕೊಡ್ತಾರೆ. ನಮ್ಮ ಮನೆಯಲ್ಲಿ ನಿಧಿ ಇದೆ, ಅದ್ ನನಗೆ ಸಿಕ್ತಿಲ್ಲ, ಪ್ಲೀಸ್ ಹುಡ್ಕೊಡಿ ಅಂತ. ಈಗ ಮೂರ್ ಜನನು ಆ ವ್ಯಕ್ತಿಯ ಮನೆಗೆ ಹೋಗ್ತಾರೆ. ಮೆಟಲ್ ಡಿಟೆಕ್ಟರ್ ಅನ್ನ ತಗೊಂಡು ಮನೆಯಲ್ಲಿ ನಿಧಿ ಎಲ್ಲಿದೆ ಅಂತ ಹುಡ್ಕೊಟ್ಬಿಡ್ತಾರೆ. ನಿಧಿ ಹುಡ್ಕೊಟ್ಟಿದ್ದಕ್ಕೆ ದಕ್ಷಿಣೆಯಾಗಿ ದುಡ್ಡನ್ನ ತಗೊಳ್ಳೋದು ಬಿಟ್ಟು ಒಂದು ಫೋಟೋ ತಗೊಂತಾರೆ ನಿಧಿಯ ಸಮೇತ. ಅಂಡ್ ಊರಿನ ಜನಗಳಿಗೆಲ್ಲ ಈ ಫೋಟೋನ ಹಂಚ್ಲಿಕ್ಕೆ ಶುರು ಮಾಡ್ತಾರೆ. ನೋಡಿ, ನಾವು ನಿಧಿ ಹುಡ್ಕೊಟ್ವಿ, ಬಟ್ ದುಡ್ಡು ತಗೊಂಡ್ಲಿಲ್ಲ ಅಂತ. ನಮ್ ಜನಗಳಿಗೆ ಗೊತ್ತಲ್ಲ, ಬಿಟ್ಟಿ ಸಿಕ್ತು ಅಂದ್ರೆ ನನ್ಗೂ ಇರ್ಲಿ, ನನ್ನ ಹೆಂಡತಿಗೂ ಇರ್ಲಿ ಅಂತ. ಊರಿನ ಜನಗಳೆಲ್ಲ ಇವ್ರ ಅಂಗಡಿ ಮುಂದೆ ಕ್ಯೂ ನಿಲ್ಲೋಕ್ ಶುರು ಮಾಡ್ತಾರೆ ನೆಕ್ಸ್ಟ್ ಡೇ ಇಂದ. ನನ್ಗೆ ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಸಾಲ್ವ್ ಮಾಡಿ ಅಂತ. ಈ ಮೂರ್ ಜನಗಳು ಸೇರ್ಕೊಂಡು ಎಲ್ಲರ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇವರ ಸೊಲ್ಯೂಷನ್ಗಳು ಊರಿನ ತುಂಬಾ ಕಾಡ್ಗಿಚ್ಚಿನಂತೆ ಹಬ್ಬಿಡುತ್ತೆ. ಫುಲ್ ಫೇಮಸ್ ಆಗ್ಬಿಡ್ತಾರೆ. ಹಾಗೆ ಜನಗಳು ದುಡ್ಡನ್ನ ಬೇಡ ಬೇಡ ಅಂದ್ರೂ ಕೊಡ್ತಾವ್ರೆ, ಇವರು ದುಡ್ಡು ತಗೊಂಡು ಗುಡ್ಡೆ ಹಾಕೋರೆ. ಇದನ್ನ ನೋಡಿ ಆ ಗೋರಿ ವೇಷಧಾರಿಗಳು ಕೋಪ ಮಾಡ್ಕೊಳ್ತಾರೆ, ನಮ್ ಬಿಸ್ನೆಸ್ ನೆಲ್ಲ ಇವರು ಹಾಳು ಮಾಡ್ತಾವ್ರೆ ಅಂತ. ಈ ನಡುವೆ ಊರಿನ ಸರ್ಪಂಚ್ನ ಬಿಳಿ ಹೆಂಡತಿ ಮೇಲೆ ದೆವ್ವ ಬಂದಿದೆ ಅಂತ ಸರ್ಪಂಚು ಮನೆಗೆ ಕರೆಸ್ತಾರೆ ಬ್ಯಾಂಗು ಬ್ರೋಸ್ನ. ಅಲ್ಲಿ ಹೋಗಿ ಇವರು ಬಿಳಿ ಹೆಂಡತಿದು ದೆವ್ವ ಬಿಡಿಸ್ತಾರೆ. ಇಲ್ಲಿ ಗೊತ್ತಾಗುತ್ತೆ ಈ ಬಿಳಿ ಹೆಂಡತಿ ಎರಡನೇ ಹೆಂಡತಿ, ಮೊದಲನೇ ಹೆಂಡತಿ ಸತ್ತೋಗ್ಬಿಟ್ಟವಳೆ ಅಂತ. ಅಂಡ್ ಮೊದಲನೇ ಹೆಂಡತಿಯ ಮಗಳೇ ಆ ಜಲಜ. ಈಗ ಬ್ಯಾಂಕ್ ಬ್ರೋಸ್ ಗಳನ್ನ ಊರಿನವರು ದೇವ್ರ ತರ ಟ್ರೀಟ್ ಮಾಡ್ಲಿಕ್ಕೆ ಶುರು ಮಾಡೋರೆ. ಊರ್ನಲ್ಲಿ ಏನೇ ಸಮಸ್ಯೆ ಬಂದ್ರು ಜನ ಇವ್ರ ಹತ್ರ ಬರೋಕ್ ಶುರು ಮಾಡೋರೆ. ಅವತ್ತು ರಾತ್ರಿ ಕ್ರಿಶ್ಗೆ ಒಂದು ಡ್ರೀಮ್ ಬರುತ್ತೆ. ಯಾವ್ದೋ ಒಂದು ಭೂತ್ ಬಂಗ್ಲೆಯಿಂದ ಬಾಬಾ ಕ್ರಿಶ್ ಅಂತ ಯಾರೋ ಕರೀತವ್ರೆ. ಕ್ರಿಶ್ ಬಂಗ್ಲೆ ಹತ್ರಕ್ಕೆ ಹೋಗ್ತಾರೆ. ಅಷ್ಟ್ರಲ್ಲಿ ಒಬ್ಬ ವ್ಯಕ್ತಿ ಬಂದು, ನೋ ನೋ ನೋ, ಇನ್ನು ಮುಂದೆ ಹೋಗ್ಬೇಡಪ್ಪ, ಇಲ್ಲಾಂದ್ರೆ ಅವಳು ನಿನ್ನ ಸಾಯಿಸ್ಬಿಡ್ತಾಳೆ ಅಂತ ಹೇಳ್ತಾವ್ರೆ. ನಂತರ ಕ್ರಿಶ್ ಕನಸಿನಿಂದ ಎದ್ದೇಳ್ತಾರೆ. ನೆಕ್ಸ್ಟ್ ಡೇ ಕ್ರಿಶ್ ಹತ್ರಕ್ಕೆ ಜಲಜ ಬರ್ತಾರೆ. ನಮ್ಮ ಅಮ್ಮಂದು ಒಂದು ಉಂಗುರ ಇತ್ತು, ಅದು ಕಳ್ದೋಗ್ಬಿಟ್ಟಿದೆ, ಪ್ಲೀಸ್ ಹುಡ್ಕೊಡು ಅಂತ ಹೇಳ್ತಾರೆ. ಕ್ರಿಶ್ ಹೇಳ್ತಾರೆ, ನಾನು ಹುಡ್ಕೊಡ್ತೀನಿ, ನೀನ್ ಟೆನ್ಷನ್ ತಗೊಂಬೇಡ ಅಂತ. ಬೈ the way, ನಿಂದು ಡೇಟ್ ಆಫ್ ಬರ್ತ್ ಏನು? ಜಲಜ ಹೇಳ್ತಾರೆ ಮಾರ್ಚ್ 3 ಅಂತ. ಸೊ ಅವತ್ತಿನ ಬೆಳಗ್ಗೆನೆ ಮಾರ್ಚ್ 3 ಕ್ರಿಶ್ ಸರಿ ಅಂತ ಅಲ್ಲಿಂದ ಹೋಗ್ತಾರೆ. ಅಂಡ್ ಅವತ್ ರಾತ್ರಿ 12 ಗಂಟೆಗೆ ಜಲಜಾಗೆ ನಾನು ವಿಶ್ ಮಾಡಬೇಕು ಅಂತ ಕ್ರಿಶ್ ಸಿದ್ಧರಾಗವ್ರೆ. ಫ್ರೆಂಡ್ಗಳಿಗೆಲ್ಲ ಹೇಳ್ತಾರೆ. ಫ್ರೆಂಡ್ಗಳು ಹೇಳ್ತಾರೆ, ಅಯ್ಯೋ ಬೇಡ ಕಳ್ಳ, ಸರಿ ಇಲ್ಲವ ಸರ್ಪಂಚ ಅವನ ಮನೆಗೆ ಹೋಗೋದು ಬೇಡ ಅಂತ. ಬಟ್ ಕ್ರಿಶ್ ಒಪ್ಪೋದಿಲ್ಲ. ಸೊ ಮೂರ್ ಜನ ಸರ್ಪಂಚ್ ಮನೆಗೆ ಹೋಗೋಕೆ ಒಂದು ಪ್ಲಾನ್ ಹಾಕ್ತಾರೆ. ವಿನಯ್ಗೆ ಒಂದು ಬಿಳಿ ಸೀರೆ ಉಡಿಸ್ತಾರೆ. ಬೇಸಿಕಲಿ ದೆವ್ವದ ವೇಷ ಹಾಕ್ಸೋರೆ. ಸರ್ಪಂಚ್ನ ಸೆಕ್ಯೂರಿಟಿಗಳನ್ನ ನೀನು ಡಿಸ್ಟ್ರಾಕ್ಟ್ ಮಾಡು, ಅಷ್ಟರಲ್ಲಿ ನಾನು ಹೋಗಿ ಜಲಜಾನ ಮಾತಾಡ್ಸ್ಕೊಂಡು ಬರ್ತೀನಿ ಅಂತ ಕ್ರಿಶ್ ಕಾಂಪೌಂಡ್ ಒಳಗೆ ಧುಮುಕ್ತಾರೆ. ಎಲ್ಲರನ್ನ ಡಿಸ್ಟ್ರಾಕ್ಟ್ ಮಾಡಿ ಕ್ರಿಶ್ ಜಲಜಾನ ಭೇಟಿ ಆಗ್ಲಿಕ್ಕೆ ಹೋಗ್ತಾರೆ. ಈ ಕಡೆ ದೆವ್ವದ ವೇಷ ಹಾಕೊಂಡಿರುವ ವಿನಯ್ನ ತನ್ನ ಬಿಳಿ ಹೆಂಡತಿ ಅಂತ ಮಿಸ್ಟೇಕ್ ಮಾಡ್ಕೊಂಡು ಸರ್ಪಂಚ್ ವಿನಯ್ನ ಬೆಡ್ರೂಮ್ಗೆ ಎಳ್ಕೊಂಡು ಹೋಗ್ತಾರೆ. ಅಲ್ಲಿ ಹೆಂಡತಿ ಅಂತ ಆತನನ್ನ ಕಟ್ಟಾಕ್ಬಿಟ್ಟು ಆ ಹೊಡಿತಾ ಆಟ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಬಟ್ ಆಮೇಲೆ ಸರ್ಪಂಚ್ಗೆ ಗೊತ್ತಾಗುತ್ತೆ ಈಕೆ ನನ್ನ ಬಿಳಿ ಹೆಂಡತಿ ಅಲ್ಲ, ಯಾರೋ ಬೇರೆ ಕಳ್ಳ ಅಂತ. ಸೊ ಅಲರ್ಟ್ ಆಗ್ಬಿಟ್ಟು ಕಳ್ಳರುಗಳನ್ನ ಮನೆ ತುಂಬಾ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಈ ಕಡೆ ಕ್ರಿಶ್ ಜಲ್ಜಾ ಹತ್ರ ಹೋಗ್ಬಿಟ್ಟು ಹ್ಯಾಪಿ ಬರ್ತ್ಡೇ ಅಂತ ವಿಶ್ ಮಾಡೋರೆ. ಜಲ್ಜಾಗೆ ಬಹಳ ಖುಷಿ ಆಗತ್ತೆ. ಅಂಡ್ ಅವ್ರ ಅಮ್ಮನ ಕಳೆದೋಗಿರುವ ಉಂಗುರವನ್ನ ಕ್ರಿಶ್ ಜಲ್ಜಾದು ಬೆರಳಿಗೆ ತೊಡಿಸ್ತಾರೆ. ಪ್ರಪೋಸ್ ಕೂಡ ಮಾಡ್ಬಿಡ್ತಾರೆ. ಆಗ ಜಲಜ ಹೇಳ್ತಾರೆ, ಆದಷ್ಟು ಬೇಗ ಇಲ್ಲಿಂದ ಜಾಗ ಖಾಲಿ ಮಾಡು, ನಾವು ಅಪ್ಪ ಏನಾದ್ರು ನೀನ್ ನೋಡಿದ್ರೆ ಮುಗಿಸ್ಬಿಡ್ತಾರೆ ನಿನ್ ಕತೆನ ಅಂತ. ಸರಿ ಅಂತ ಮೂರ್ ಜನ ಫ್ರೆಂಡ್ಗಳು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ನೆಕ್ಸ್ಟ್ ಡೇ ಊರಿನ ಜನಗಳೆಲ್ಲ ಬಂದು ಒಂದು ಪಂಚಾಯತಿ ಸೇರಿದೆ ಊರಿನಲ್ಲಿ, ನೀವೆಲ್ಲ ಬನ್ನಿ ಅಂತ ಕರೀತಾವ್ರೆ. ಅಯ್ಯೋ ರಾತ್ರಿ ನಾವು ಹೋಗಿದ್ದು ಜಲ್ಜಾ ಹತ್ರಕ್ಕೆ ಇವ್ರಿಗೆಲ್ಲ ಗೊತ್ತಾಗೋಯ್ತಾ ಅಂತ ಭಯ ಆಯ್ತು ಫ್ರೆಂಡ್ಗಳಿಗೆ. ಹೆದರ್ಕೊಂಡೇನೆ ಪಂಚಾಯತಿ ಹತ್ರಕ್ಕೆ ಹೋಗ್ತಾರೆ. ಅಲ್ಲಿ ಗೊತ್ತಾಗುತ್ತೆ ಇವ್ರಿಗೆ ನಿಜ ವಿಚಾರ. ಈ ಪಂಚಾಯತಿ ಸೇರಿಸಿರೋದು ಅಗೋರಿ ವೇಷಧಾರಿಗಳು. ಅಗೋರಿ ವೇಷಧಾರಿಗಳು ಹೇಳ್ತಾವ್ರೆ ಇವ್ರದ್ದು ಡೂಪ್ಲಿಕೇಟ್ ಕಂಪನಿ, ಇವರನ್ನ ನೀವು ನಂಬೇಡಿ ಅಂತ. ಊರಿನ ಜನಗಳೆಲ್ಲ ತಿರುಗಿ ಬಿದ್ದು ಬಿಡ್ತಾರೆ. ಇವರು ದೇವರಂತ ಮನುಷ್ಯರು, ನಮ್ಗೆಲ್ಲ ಎಷ್ಟೊಂದು ಸಹಾಯ ಮಾಡೋರೆ, ಇವ್ರನ್ನ ಯಾಕೆ ನಾವು ನಂಬಾರ್ದು ಅಂತ. ಜನಗಳ ಜೊತೆಗೆ ಸರ್ಪಂಚ್ ಕೂಡ ಇವರಿಗೆ ಬ್ಯಾಂಕ್ ಬ್ರೋಸ್ಗೆ ಸಪೋರ್ಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಅಗೋರಿ ವೇಷಧಾರಿಗಳು ಹೇಳ್ತಾರೆ, ಸರಿ ಸರಿ ಇವ್ರು ಒಳ್ಳೆಯವರು ಅಂತ ನಾವು ನಂಬ್ತೀವಿ, ಜೆನ್ಯೂನು ಅಂತ ನಂಬ್ತೀವಿ, ಊರಿನ ಜನಗಳಿಗೆ ಸಹಾಯ ಮಾಡ್ಲಿಕ್ಕೆ ಬಂದಿದ್ದಾರೆ ನಾವು ನಂಬ್ತೀವಿ, ಆದ್ರೆ ನಮ್ಮ ಒಂದು ಚಾಲೆಂಜ್ ಅನ್ನು ಇವರು ಸ್ವೀಕಾರ ಮಾಡಬೇಕು. ಚಾಲೆಂಜ್ ಏನು? ಊರಿನಲ್ಲಿ ಇತ್ತಲ್ಲ ಭೂತ್ ಬಂಗ್ಲೆ ಸಂಪಂಗಿದು, ಅದ್ರ ಒಳಗಡೆ ನಿಧಿ ಇದೆ ಅಂತ ಎಲ್ರಿಗೂ ಗೊತ್ತು. ಈ ಮೂರ್ ಜನನು ಆ ಸಂಪಂಗಿ ಮನೆಗೆ ಹೋಗಿ ನಿಧಿ ತಂದ್ರೆ ನಾವು ಇದನ್ನ ಜೆನ್ಯೂನ್ ಅಂತ ಒಪ್ಕೊಳ್ಳೋಣ ಅಂತ. ಈಗ ಮೂರ್ ಜನ ಫ್ರೆಂಡ್ಗಳು ತಮ್ಮ ತಮ್ಮಲ್ಲೇ ಡಿಸ್ಕಸ್ ಮಾಡ್ಕೊಳ್ತಾರೆ. ಸೊ ಇವರು ಒಂದು ಪ್ರತಿ ಷರತ್ತನ್ನ ಇಡ್ತಾರೆ, ನಾವು ಸಂಪತ್ತನ್ನ ಹೊರ ತರೋಕೆ ರೆಡಿ ಇದೀವಿ, ಸಂಪತ್ತು ಈಚೆಗೆ ಬಂದ್ಮೇಲೆ ಅರ್ಧ ಊರ್ನವ್ರಿಗೆ ಅರ್ಧ ನಮ್ಗೆ. ಎರಡನೇ ಷರತ್ತು, ಸಂಪತ್ತು ಹೊರ ತಂದ ನಂತರ ಕೃಷ್ಣ ಮದುವೆ ಜಲ್ಜಾ ಜೊತೆ ಆಗಬೇಕು. ಮೂರನೇ ಷರತ್ತು, ನಾವು ನಿಧಿಯನ್ನ ಹುಡುಕದ ಮೇಲೆ ಈ ಅಗೋರಿ ವೇಷಧಾರಿಗಳ ತಲೆ ಕೂದಲನ್ನ ಟ್ರಿಮ್ ಮಾಡಬೇಕು ಅಂತ. ಎಲ್ಲರೂ ಈ ಷರತ್ತುಗಳಿಗೆ ಒಪ್ಪಿಗೆಯನ್ನ ಕೊಡ್ತಾರೆ. ಮೂರ್ ಜನ ಫ್ರೆಂಡ್ಗಳು ಸಂಪಂಗಿದು ಬಂಗ್ಲೆಗೆ ಹೋಗ್ತಾರೆ. ಬಂಗ್ಲೆ ಒಳಗಡೆ ದೊಡ್ಡ ದೊಡ್ಡ ಹಳೆ ಕಾಲದ ಮೂರ್ತಿಗಳಿದಾವೆ. ಎಲ್ಲನ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸರಿ, ಮನೆಯನ್ನೆಲ್ಲ ಒಂದು ರೌಂಡ್ ಹಾಕಿದ ಮೇಲೆ ನಿಧಿ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ನಿಧಿ ಬದಲು ಇವ್ರಿಗೆ ಬೇರೆ ಏನೇನೋ ಸಿಗ್ತದೆ. ಅಸ್ಥಿ ಪಂಜರಗಳು ಸಿಗ್ತಿವೆ, ಸೀಕ್ರೆಟ್ ರೂಮ್ಗಳ ಕೀಗಳು ಸಿಗ್ತಿವೆ, ನಿಧಿ ಬಿಟ್ಟು ಬೇರೆ ಏನೇನೋ ಸಿಗ್ತಿದೆ. ರಾತ್ರಿ ಆಗ್ತಿದ್ದಂತೆ ಮೂರ್ ಜನ ಸುಸ್ತಾಗ್ಬಿಡ್ತಾರೆ ನಿಧಿ ಹುಡುಕಿ ಹುಡುಕಿ. ಸೊ ಅದೇ ಮನೆಯಲ್ಲಿ ಕೂತ್ಕೊಂಡು ಪಾರ್ಟಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ಎಣ್ಣೆ ಹೊಡೆದ್ರೆ ರಿಲ್ಯಾಕ್ಸ್ ಆಗ್ತೀವಿ ಅಂತ. ಕ್ರಿಶ್ ಜಲ್ಜಾ ಜೊತೆ ವಿಡಿಯೋ ಕಾಲ್ ಮಾಡ್ತಾವ್ರೆ. ವಿಡಿಯೋ ಕಾಲ್ ಮಾಡ್ತಾ ಮಾಡ್ತಾ ಏನೇನೋ ತರ್ಲೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಕ್ರಿಶ್ದು ಫೋನೇ ಹೊಡೆದೋಗ್ಬಿಡುತ್ತೆ ಇದ್ಕಿದ್ದಂಗೆ. ಫೋನ್ ಹೀಟ್ ಆಗಿತ್ತೇನೋ ಅದಕ್ಕೆ ಹೊಡೆದೋಗಿರ್ಬೇಕು ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಸರಿ, ನೆಕ್ಸ್ಟ್ ಡೇ ಮತ್ತೆ ನಿಧಿ ಹುಡುಕಾಟಕ್ಕೆ ಇಳಿತಾರೆ. ಇದೇ ಮನೆಯಲ್ಲಿರುವ ಒಂದು ಕತ್ತಿನ ತಗೊಂಡು ಮಾಧವ್ ಆಟ ಆಡ್ತಿದ್ದಾರೆ. ವಿನಯ್ ಅಷ್ಟರಲ್ಲಿ ಮಾಧವ್ನ ಕರೀತಾರೆ. ಕತ್ತಿನ ಕೆಳಗಿಟ್ಟು ಮಾಧವ್ ವಿನಯ್ ಹತ್ರಕ್ಕೆ ಹೋಗ್ತಾರೆ. ವಿನಯ್ ಹೇಳ್ತಾರೆ, ಅಲ್ಲಿ ನೋಡಲ್ ನೋಡಿ, ಎದುರುಗಡೆ ಏನೋ ಕಾಣ್ತಿದ್ಯಲ್ಲ, ಅದು ತನ್ನಗ್ ತಾನೇ ಅಳ್ಳಾಡ್ತಿದೆ, ನನ್ಗನ್ಸುತ್ತೆ ಅದ್ರೊಳಗಡೆ ಭೂತ ಇದೆ ಅಂತ. ಸೊ ಮಾಧವ್ ಹೋಗ್ಬಿಟ್ಟು ಅದ್ರಲ್ಲಿ ಏನಿದೆ ಅಂತ ನೋಡ್ತಾರೆ. ಅದನ್ನ ಓಪನ್ ಮಾಡಿದ್ರೆ ಒಳಗಡೆಯಿಂದ ದೊಡ್ಡ ಇಲಿ ಈಚೆಗೆ ಬಂದೈತೆ. ಅಯ್ಯೋ ಬಡೆ ತದೆ ಭೂತ ಅಂತ ಎದ್ರಕೊಂಡಿದ್ಯಲ್ಲ ಅಂತ ಹೇಳಿ ನಗ್ತಾ ತಾನು ಕತ್ತಿ ಇಟ್ಟಿರುವ ಜಾಗಕ್ಕೆ ಹೋಗ್ತಾರೆ. ಬಟ್ ಕತ್ತಿ ಈಗ ನೆಲದ ಮೇಲಿಲ್ಲ, ಗೋಡೆ ಮೇಲಿದೆ. ಮಾಧವ್ ಅಂದ್ಕೊಳ್ತಾರೆ, ವಾ ಈ ಕತ್ತಿಗೆ ಹಾರುವ ಶಕ್ತಿನೂ ಇದೆ ಅಂತ. ಬೇಸಿಕಲಿ ಮಾಧವ್ ಅಂದ್ಕೊಂಡಿದ್ದಾರೆ ಬೇರೆ ಯಾರೋ ತಗೊಂಡು ಈ ಕತ್ತಿಯನ್ನು ಗೋಡೆ ಮೇಲೆ ಇಟ್ಟಿರಬಹುದು ಅಂತ. ಇನ್ನ ಇವರ ನಿಧಿಯ ಹುಡುಕಾಟದಲ್ಲಿ ಒಂದು ಲೇಡಿ ಮೂರ್ತಿ ಇದೆ, ಅಲ್ಲಿ ಅದರಲ್ಲಿ ಅಡಗಿಸಿಟ್ಟಿರುವ ಒಂದು ಬೀಗ ಸಿಗತ್ತೆ ಕ್ರಿಶ್ಗೆ. ಅಷ್ಟರಲ್ಲಿ ರಾತ್ರಿ ಆಗುತ್ತೆ, ಮತ್ತೆ ಇವ್ರು ಮೂರು ಜನ ಮಲ್ಕೊಂಡ್ಬಿಡ್ತಾರೆ. ಮಧ್ಯರಾತ್ರಿ ಆಗಿದೆ, ವಿನಯ್ಗೆ ನಂಬರ್ 1ಗೆ ಅರ್ಜೆಂಟ್ ಆಗಿದೆ. ವಿನಯ್ ಎದ್ಬಿಟ್ಟು ಬಾತ್ರೂಮ್ಗೆ ಹೋಗ್ತಾರೆ. ಹಾಗೆ ಇವ್ರಿಗೆ ಅಲ್ಲಿ ಗೆಜ್ಜೆ ಸಪ್ಪಳ ಕೇಳುತ್ತೆ. ಯಾರು ಅಂದ್ ನೋಡಿದ್ರೆ ಯಾರು ಹಿಂದೆ ಕಾಣೋದಿಲ್ಲ. ಇನ್ನೊಂದ್ಸಲ ಹಂಗೆ ಸೌಂಡ್ ಆಗುತ್ತೆ. ಎರಡನೇ ಸಲ ತಿರುಗಿ ನೋಡ್ತಾರೆ, ಯಾರು ಕಾಣೋದಿಲ್ಲ. ಮೂರನೇ ಸಲನೂ ಯಾರು ಕಾಣೋದಿಲ್ಲ. ಬಟ್ ಹಿಂದೆಯಿಂದ ಮುಂದೆ ತಿರುಗಿದ ತಕ್ಷಣ ಎರಡು ಗೆಜ್ಜೆ ಹಾಕೊಂಡಿರುವ ಕಾಲುಗಳು ಇವರ ಮುಂದೆ ನೇತಾಡ್ತಿವೆ. ಸೊ ಬೇಸಿಕಲಿ ಬಾತ್ರೂಮ್ ನಲ್ಲಿ ದೆವ್ವ ಎಂಟ್ರಿ ಕೊಟ್ಟಿದೆ, ಅಶ್ಲೀಲ ದೆವ್ವ. ಅವಯ್ಯ ನಂಬರ್ 1 ಮಾಡ್ಬೇಕಾಗ್ಲೇ ಬರ್ಬೇಕಾಯ್ತಾ ಗುರು, ಬೇರೆ ಯಾವ್ದು ಟೈಮ್ ಸಿಗ್ಲಿಲ್ವಾ ಇದಕ್ಕೆ? ಸರಿಗ ವಿನಯ್ ಹೆದರ್ಕೊಂಡು ಎದ್ನೋ ಬಿದ್ನೋ ಅಂತ ವಾಪಸ್ ಬೆಡ್ ಹತ್ರ ಕೊಡ್ ಬರ್ತಾರೆ. ಅಲ್ಲಿ ಬಂದು ಫ್ರೆಂಡ್ ಗಳನ್ನ ಎಬ್ರಿಸ್ತಾರೆ, ಇಬ್ರು ಎದ್ದೊಳ್ತಿಲ್ಲ. ಈಗ ಬೆಡ್ ನ ಕೆಳಗಡೆನೂ ಗೆಜ್ಜೆ ಸೌಂಡ್ ಆಗ್ತಿದೆ. ಏನಪ್ಪಾ ಇದು ಅಂತ ಅಲ್ಲಿಗೆ ಒಂದ್ ದಾರ ಕಟ್ಬಿಟ್ಟು ಮೊಬೈಲ್ ನ ಬಿಟ್ಟು ವಿಡಿಯೋ ರೆಕಾರ್ಡ್ ಮಾಡಿ ನೋಡ್ತಾರೆ. ಅಲ್ಲಿ ಸಂಪಂಗಿದು ಆತ್ಮ ಇವ್ರಿಗೆ ಕಾಣುತ್ತೆ. ಆತ್ಮ ನೋಡಿದ ತಕ್ಷಣ ಇವ್ರಿಗೆಲ್ಲ ಅಲ್ಲೇ ಆಗೋಗುತ್ತೆ. ಪ್ರಜ್ಞೆ ತಪ್ಪಿ ಡಬಕ್ ಅಂತ ಬೆಡ್ ಮೇಲೆ ವಾಪಸ್ ಬಿದ್ಬಿಡ್ತಾರೆ. ಬೆಳಗ್ಗೆ ಇಬ್ರು ಫ್ರೆಂಡ್ಗಳು ಎದ್ದೊಳ್ತಾರೆ. ಈ ವಿನಯ್ ಬೆಡ್ ಮೇಲೆ ನಂಬರ್ 1 ಮಾಡ್ಕೊಂಡಿರೋದನ್ನ ನೋಡ್ತಾರೆ. ಫ್ರೆಂಡ್ಗಳೆಲ್ಲ ಅಯ್ಯೋ ಬಡ್ಡೆ ತದೆ ಅಂತ ಚೆನ್ನಾಗಿ ಬೈತಾರೆ. ವಿನಯ್ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಅಯ್ಯೋ ನಾನು ಸಂಪಂಗಿ ಆತ್ಮ ನೋಡ್ದೆ ಕಂಡ್ರಲ್ಲ ಅಂತ. ಬಟ್ ಫ್ರೆಂಡ್ಗಳು ಯಾರು ನಂಬೋದಿಲ್ಲ. ಸರಿ ಅಂತ ಹೇಳಿ ಎಲ್ಲರೂ ಫ್ರೆಶ್ ಅಪ್ ಆಗಿ ಮತ್ತೆ ಖಜಾನೆಯನ್ನ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಈಗ ವಿನಯ್ ಒಂದ್ ರೂಮ್ ನಲ್ಲಿ ನಿಧಿ ಹುಡುಕ್ತಾವ್ರೆ. ರೂಮ್ ನ ಬಾಗ್ಲು ಇದ್ಕಿದಂಗೆ ಕ್ಲೋಸ್ ಆಗ್ಬಿಡುತ್ತೆ. ವಿನಯ್ ಎದ್ನೋ ಬಿದ್ನೋ ಅಂತ ತನ್ನ ಫ್ರೆಂಡ್ಗಳ ಹತ್ರಕ್ಕೆ ಬಂದು ಮತ್ತೆ ಹೇಳ್ತಾರೆ, ಬಾಗ್ಲು ಇದ್ಕಿದಂಗೆ ಕ್ಲೋಸ್ ಆಗೋಯ್ತು ಅಂತ. ಫ್ರೆಂಡ್ಗಳು ಈಗಲೂ ವಿನಯ್ನ ನಂಬ್ತಿಲ್ಲ. ಅಷ್ಟಲ್ಲಿ ಮತ್ತೆ ಡೋರ್ ಓಪನ್ ಆಗುತ್ತೆ. ಮೂರ್ ಜನ ಡೋರ್ ನ ಒಳಗಡೆ ಹೋಗ್ತಾರೆ. ಒಳಗಡೆ ದೊಡ್ಡ ಏರಿಯಾ ಇದೆ, ಒಂದ್ ದೊಡ್ಡ ಡೋರ್ ಕೂಡ ಇದೆ. ಡೋರ್ ನ ಓಪನ್ ಮಾಡ್ಲಿಕ್ಕೆ ಮೂರು ಬೀಗಗಳು ಅಂದ್ರೆ ಕೀಗಳು ಬೇಕಾಗಿದೆ. ಇವ್ರ ಹತ್ರ ಎರಡು ಕೀ ಮಾತ್ರ ಈಗ ಸಿಕ್ಕಿದೆ. ಮೂರನೇ ಕೀನ ಹುಡ್ಕೋಕೆ ಎಲ್ಲರೂ ಶುರು ಮಾಡ್ತಾರೆ. ಅಷ್ಟರಲ್ಲಿ ವಿನಯ್ ಒಂದ್ ಪ್ಲಾನ್ ಹಾಕ್ತಾರೆ, ಈ ಮನೆಯ ಮೂಲೆ ಮೂಲೆಯಲ್ಲೂ ಒಂದು ಹಿಡನ್ ಕ್ಯಾಮ್ರಾನ ಫಿಕ್ಸ್ ಮಾಡೋಣ, ಸಂಪಂಗಿ ಆತ್ಮ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದ ತಕ್ಷಣ ತನ್ನ ಫ್ರೆಂಡ್ಗಳಿಗೆ ತೋರ್ಸೋಣ ಅಂತ. ಇವ್ರು ಅಂದ್ಕೊಂಡಂತೆ ಕಾಲಿಗೆ ಗೆಜ್ಜೆ ಕಟ್ಕೊಂಡು ತೇಲಾಡ್ತಿರುವ ಸಂಪಂಗಿ ಆತ್ಮ ಎಲ್ಲ ವಿಡಿಯೋದಲ್ಲೂ ರೆಕಾರ್ಡ್ ಆಗಿದೆ. ಇದನ್ನ ನೋಡಿ ವಿನಯ್ಗೆ ಮತ್ತೆ ಜಾಸ್ತಿ ಭಯ ಆಗ್ಲಿಕ್ಕೆ ಶುರು ಆಗುತ್ತೆ. ಅಷ್ಟರಲ್ಲಿ ಸಂಪಂಗಿ ವಿನಯ್ನ ಎದುರುಗಡೆನೆ ಬಂದ್ಬಿಡುತ್ತೆ. ವಿನಯ್ನ ಅಟ್ಟಾಡಿಸ್ಕೊಂಡು ಹೊಡಿಯುತ್ತೆ. ಜೊತೆಗೆ ಅಲ್ಲಿ ಬಿಟ್ಕೊಂಡು ಜೋರ್ ಜೋರಾಗಿ ಬೇರೆ ನಗ್ತೈತೆ. ಅಲ್ಲಿ ಬಿಟ್ಟಾಗ ನಮಗೆ ಗೊತ್ತಾಗುತ್ತೆ ಈ ಸಂಪಂಗಿ 100 ವರ್ಷದಿಂದ ಅಲ್ಲೇ ಉಜ್ಜಿಲ್ಲ ಅಂತ. ಅಷ್ಟೇ ಮಾಧವ್ ಬರ್ತಾರೆ ವಿನಯ್ನ ಹುಡ್ಕೊಂಡು. ಈ ಸಂಪಂಗಿ ಮಾಧವ್ನು ಕೆಳಗ್ ಬೀಳಿಸ್ಬಿಡುತ್ತೆ. ಮಾಧವ್ಗೆ ಕೋಪ ಬಂದ್ಬಿಡುತ್ತೆ. ಏಯ್ ಬಡತದೆ ಸಂಪಂಗಿ, ನಿಂಗ್ ಧೈರ್ಯ ಇದ್ರೆ ನಾನು ಎದುರುಗ್ ಬಂದು ನಿಂತ್ಕೊಂಡು ಫೈಟ್ ಆಡು ಅಂತ ಆವಾಜ್ ಹಾಕ್ತಾರೆ. ಅವೇನ್ ದೆವ್ವಕ್ಕೆ ಆವಾಜ್ ಹಾಕ್ತಾವ್ರ ಇವರು. ಬಟ್ ಇದೆ ನನ್ಗೆ ಚಾಲೆಂಜ್ ಆಗ್ತೀಯ ಅಂತ ಸಂಪಂಗಿ ಎದುರುಗ್ ಪ್ರತ್ಯಕ್ಷ ಆಗೇ ಬಿಡುತ್ತೆ. ಅಂಡ್ ಮಾಧವನ ಕೂಡ ತಿರ್ಗಿಸ್ಕೊಂಡ್ ತಿರ್ಗಿಸ್ಕೊಂಡ್ ಹೊಡಿಯತ್ತೆ. ಅಷ್ಟರಲ್ಲಿ ಕ್ರಿಶ್ ಅಲ್ಲಿಗೆ ಬರ್ತಾರೆ, ನನ್ನ ಫ್ರೆಂಡ್ಗಳೆಲ್ಲ ಎಲ್ಲೋದ್ರಪ್ಪ ಅಂತ. ಕೃಷ್ಣ ನೋಡಿದ ತಕ್ಷಣ ಸಂಪಂಗಿ ಕ್ರಿಶ್ಗೆ ಹೊಡಿಯೋದ್ ಬಿಟ್ಟು ಫುಲ್ಲು ನುಲಿತೈತೆ. ಅವಾಗ ನಮಗ್ ಗೊತ್ತಾಗುತ್ತೆ ಅಲ್ಲಲ್ಲಲ್ಲ ದೆವ್ವಕ್ ಲವ್ ಆಗೈತ್ ಕಣ್ಲಾ ಅಂತ. ಈ ಬಡೆತ ದೆವ್ವಕ್ಕೆ ಮನುಷ್ಯನ ಮೇಲೆ ಲವ್ ಆಗದೆ ಲೆಕ್ಕ ಹಾಕಳಿ ಕ್ಯಾಲ್ಕುಲೇಟರ್ ತಗೊಂಡು. ಅಂಡ್ ನುಲ್ಕೊಂಡ್ ನುಲ್ಕೊಂಡ್ ನಾಚ್ಕೊಂಡು ತನ್ನ ರೂಮ್ ಒಳಗಡೆ ಹೋಗ್ಬಿಡುತ್ತೆ ದೆವ್ವ. ಈಗ ಮಾಧವ್ ಮತ್ತೆ ವಿನಯ್ ಕ್ರಿಶ್ಗೆ ಹೇಳ್ತಾವ್ರೆ, ಅಲ್ಲಲ್ಲಲ್ಲೇ ದೆವ್ವ ನಿನ್ ಲವ್ ಮಾಡ್ತಾ ಇತ್ ಕಣಪ್ಪ, ಅದಕ್ಕೆ ಅದ್ ನಾಚ್ಕೊಂಡು ಹೋಗ್ಬಿಡ್ತು ಒಳಗಡಿಕೆ ಅಂತ. ಅಂಡ್ ಕ್ರಿಶ್ ಹೇಳ್ತಾರೆ, ಎಷ್ಟ್ ಪವರ್ಫುಲ್ ಗುರು ನೀನು, ದೆವ್ವನು ಬುಟ್ಟಿಗೆ ಹಾಕೋಬಿಟ್ಟಿಯಲ್ಲ ಅಂತ. ಜೊತೆಗೆ ನಮ್ಗೆ ಏನಾದ್ರೂ ಈ ಮನೆಯಲ್ಲಿರುವ ನಿಧಿ ಸಿಗಬೇಕು ಅಂದ್ರೆ ನೀನು ಆ ದೆವ್ವದ ಫ್ರೆಂಡ್ಶಿಪ್ ನ ಲವ್ ನ ಮುಂದುವರ್ಸ್ಬೇಕು ಅಂತ ಕ್ರಿಶ್ಗೆ ಅವರಿಬ್ರು ಫ್ರೆಂಡ್ಗಳು ಹೇಳ್ತಾರೆ. ನೀನ್ ದೆವ್ವಕ್ಕೆ ಪ್ರೀತಿ ತೋರ್ಸಿದ್ರೆ ದೆವ್ವ ನಿನ್ಗೆ ಖಜಾನೆ ಬಗ್ಗೆ ಹೇಳುತ್ತೆ ಅಂತ.
ಇವ್ರದ್ದು ಪ್ಲಾನು. ಸೊ ಈಗ ಕ್ರಿಶ್ ದೆವ್ವದ ಜೊತೆ ಡೇಟಿಂಗಿಗೆ ರೆಡಿ ಆಗ್ತಾರೆ. ಇವರಿಬ್ಬರ ಮೊದಲನೇ ಭೇಟಿಯಲ್ಲಿ ಸಂಪಂಗಿ ಹೇಳುತ್ತೆ, ನಾನು ನಿನ್ಗೋಸ್ಕರ 400 ವರ್ಷಗಳಿಂದ ಕಾಯ್ತಿದ್ದೀನಿ ಅಂತ. ಸೊ ಅದರರ್ಥ ಬೇಸಿಕಲಿ ಸಂಪಂಗಿ is ಅಜ್ಜಿ, ಇದು ಅಜ್ಜಿಯ ಪ್ರೇಮ ಕತೆ. ಅದಲ್ಲದೆ ಈ ಅಜ್ಜಿಯ ವಾಯ್ಸ್ ಸ್ವಲ್ಪ ಗಡುಸಾಗಿದೆ. ಅಂಡ್ ಸಂಪಂಗಿ ಹೇಳುತ್ತೆ, ಒಂದಾನೊಂದು ಕಾಲದಲ್ಲಿ ಹಳೆಯ ಜನ್ಮದಲ್ಲಿ ನಾನು ನೀನು ಲವ್ ಮಾಡ್ತಿದ್ವಿ. ಈಗ ಕ್ರಿಶ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಹಳೆ ಜನ್ಮದಿಂದ ಲವ್ ನಮ್ದು ಅಂತ. ಅದ್ರ ಜೊತೆಗೆ ಕ್ರಿಶ್ಗೆ ಸ್ವಲ್ಪ ಡೌಟ್ ಬರುತ್ತೆ, ಈ ಸಂಪಂಗಿ ದೆವ್ವದ ವಾಯ್ಸ್ ಯಾಕೆ ಗಂಡಸ್ರ ತರ ಬತ್ತಾಯ್ತಲ್ಲ ಅಂತ. ಸರಿ, ಸಂಪಂಗಿ ತನ್ನ ಕಥೆಯನ್ನ ಮುಂದುವರ್ಸುತ್ತೆ. ನಾನು ಕೇರಳದಿಂದ ಬಂದಿರೋದು, ನಮ್ದು ರಾಜಮೌಳಿಗಳ ವಂಶ, ನನಗೆ ಕೂಚುಪುಡಿ ಆಡೋದು ಅಂದ್ರೆ ಬಹಳ ಇಷ್ಟ ಅಂತ. ಕ್ರಿಶ್ ಕೇಳ್ಬಿಡ್ತಾರೆ, ಅದೆಲ್ಲ ಸರಿ, ನಿಮ್ ವಾಯ್ಸ್ ಯಾಕೆ ಇಷ್ಟು ಗಡ್ಸಾಗಿದೆ ಅಂತ. ಅಯ್ಯೋ, ಇದೇನ್ ಗಡ್ಸಾಗಿಲ್ಲ, ನನ್ ಚಿಕ್ಕ ವಯಸ್ಸಿಂದಲೂ ಹಿಂಗೆ ಇರೋದು ವಾಯ್ಸು, ಇದು ದೇವರು ಕೊಟ್ಟ ಗಿಫ್ಟು ಅಂತ ಸಂಪಂಗಿ ಹೇಳ್ತಿದೆ. ಅದರ ಜೊತೆಗೆ ನನ್ಗೆ ಹುಡುಗಿಯರ್ ತರ ಸೀರೆ ಉಟ್ಕೊಂಡು ಡ್ಯಾನ್ಸ್ ಆಡೋದು ಅಂದ್ರೆ ಬಹಳ ಇಷ್ಟ ಅಂತಲೂ ಹೇಳುತ್ತೆ. ಇದೇನಿದು ಹುಡುಗಿರ್ ತರ ಅಂತಿದ್ಯಾ, ನೀನೇನ್ ಹುಡುಗಿ ಅಲ್ವಾ ಅಂತ ಕ್ರಿಶ್ ಕೇಳ್ತಾರೆ. ಆಗ ಸಂಪಂಗಿ ಹೇಳ್ತೆ, ನೋ ನೋ ನೋ, ನಾನು ಹುಡುಗಿ ಅಲ್ಲ ಹುಡುಗ ಅಂತ. ಯಬ್ಬ ಯಬ್ಬ, ಇದು ಅಜ್ಜಿ ಲವ್ ಕತೆ ಅಲ್ಲ, 400 ವರ್ಷ ಹಳೆಯ ಅಜ್ಜನ ಲವ್ ಕತೆ ಇದು. ಈಗ ನಮ್ಗೆ ರಿಯಲೈಸ್ ಆಗತ್ತೆ. ಕ್ರಿಶ್ಗೆ ಶಾಕು. ಇದೇ ಶಾಕ್ ನಲ್ಲಿ ಎದ್ದು ಅಲ್ಲಿಂದ ಹೋಗ್ತಾವ್ರೆ. ಬ್ಯಾಕ್ ಗ್ರೌಂಡ್ ನಲ್ಲಿ ಸ್ಯಾಡ್ ಮ್ಯೂಸಿಕ್ ಬರ್ತಿದೆ. ಇದೇ ಸ್ಯಾಡ್ನೆಸ್ ನಲ್ಲಿ ಫ್ರೆಂಡ್ಸ್ ಹತ್ರ ಹೋಗಿ ಹೇಳ್ತಾವ್ರೆ, ಆ ಕತ್ತೆ ದೆವ್ವ ಈ ಹುಡುಗಿ ದೆವ್ವ ಅಲ್ಲ ಕಣ್ರಪ್ಪ, ಹುಡ್ಗ ದೆವ್ವ ಅಂತ. ಫ್ರೆಂಡ್ಸ್ಗೆಲ್ಲ ಕನ್ಫ್ಯೂಷನ್, ಈ ಹುಡ್ಗ ದೆವ್ವಕ್ಕೆ ಯಾಕೆ ನಿನ್ ಮೇಲೆ ಲವ್ ಆಯ್ತಪ್ಪ ಅಂತ. ಸರಿ, ಇವರು ಮೂರ್ ಜನ ಮತ್ತೆ ಸಂಪಂಗಿ ರೂಮನ್ನೆಲ್ಲ ಹುಡುಕ್ತಾರೆ, ಕೀ ಸಿಗ್ಬೋದಾ ಅಂತ. ಮೂರನೇ ಕೀ ಇವ್ರಿಗೆ ಸಿಕ್ಬಿಡುತ್ತೆ ರೂಮಲ್ಲಿ. ರೂಮ್ದು ಬೀಗ ಓಪನ್ ಮಾಡ್ತಾರೆ, ಅದರಲ್ಲಿ ಒಂದು ಪುಸ್ತಕ ಇದೆ. ಪುಸ್ತಕದಲ್ಲಿ ಸಂಪಂಗಿ ಮತ್ತೆ ಕೃಷ್ಣ ಕಥೆಯನ್ನ ಬರೆಯಲಾಗಿದೆ. ಈ ಸಂಪಂಗಿ ಕೇರಳದ ಒಬ್ಬ ಮಹಾರಾಜನ ಮಗ. ಈತನಿಗೆ ರಾಜ್ಯ ಆಳೋಕ್ಕಿಂತ ಹುಡುಗಿರ್ ತರ ಡ್ರೆಸ್ ಹಾಕೊಂಡು ಡ್ಯಾನ್ಸ್ ಆಡೋದಂದ್ರೆ ಬಹಳ ಖುಷಿ. ಇದರಿಂದ ಇವರಪ್ಪನಿಗೆ ಅತೀವ ಅಸಹ್ಯ ಹುಡ್ಲಿಕ್ಕೆ ಶುರುವಾಯ್ತು. ಇದು ಸ್ವಾಭಾವಿಕವಾಗಿ ನನಗೆ ಬಂದಿದೆ ಅಂತ ಎಷ್ಟೇ ಹೇಳಲಿಕ್ಕೆ ಪ್ರಯತ್ನ ಪಟ್ಟರು ಸಂಪಂಗಿ ಮಾತನ್ನ ಅವರಪ್ಪ ಕೇಳ್ತಿಲ್ಲ. ಇಡೀ ರಾಜ್ಯದಲ್ಲೇ ಡ್ಯಾನ್ಸ್ ಅನ್ನ ನಿಷೇಧ ಮಾಡಿಬಿಟ್ರು. ಅಂಡ್ ಮಗನಿಗೆ ಮಾರ್ಷಲ್ ಆರ್ಟ್ಸ್ ಕರಾಟೆ ಟ್ರೈನಿಂಗ್ ಕೊಡ್ಲಿಕ್ಕೆ ಮದನ ಅನ್ನುವ ಒಬ್ಬ ವ್ಯಕ್ತಿಯನ್ನ ಕರ್ಸಿದ್ರು. ಅವ್ರಿಗೆ ಟ್ರೈನಿಂಗ್ ಕೊಡುವಾಗ ಗೊತ್ತಾಯ್ತು ಈ ಸಂಪಂಗಿಗೆ ಮಾರ್ಷಲ್ ಆರ್ಟ್ ಗಿಂತ ಡ್ಯಾನ್ಸ್ ಆಡೋದ್ರಲ್ಲಿ ಇಷ್ಟ ಅಂತ. ಸೊ ಮದನ, ನೀನ್ ಡ್ಯಾನ್ಸ್ ಆಡೋದ್ರಲ್ಲಿ ಎತ್ತಿದ ಕೈ, ಡ್ಯಾನ್ಸೇ ಆಡು ಅಂತ ಹೇಳಲಿಕ್ಕೆ ಶುರು ಮಾಡಿದ್ರು. ಇವರಿಬ್ಬರ ಫ್ರೆಂಡ್ಶಿಪ್ ಗ್ರೋ ಆಯ್ತು. ಗ್ರೋ ಆಗ್ತಾ ಆಗ್ತಾ ಮದನ್ ಕೂಡ ಸಂಪಂಗಿಯನ್ನ ಲವ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ನೀನ್ ನನ್ ಜೊತೆ ಬಾ, ನಾನ್ ನಿನ್ನನ್ನ ನಿನ್ ಇಷ್ಟದಂತೆ ನೋಡ್ಕೊಳ್ತೀನಿ, ನಾವಿಬ್ರು ಪ್ರೀತಿಸೋಣ ಅಂತ ಹೇಳಿದ್ರು. ಸಂಪಂಗಿ ಇದಕ್ಕೆ ಒಪ್ಕೊಂಡ್ರು. ಇದು ಅವ್ರ ಅಪ್ಪನ್ಗೆ ಗೊತ್ತಾಯ್ತು. ಇವರಿಬ್ರನ್ನ ಮುಗಿಸ್ಬಿಡ್ಲಿಕ್ಕೆ ಅವ್ರು ಆರ್ಡರ್ ಮಾಡಿದ್ರು. ಸೊ ಇವ್ರೇನ್ ಮಾಡಿದ್ರು, ಒಂದಷ್ಟು ಗೋಲ್ಡು ಅದು ಇದನ್ನ ಎತ್ಕೊಂಡು ಕೇರಳದಿಂದ ಎಸ್ಕೇಪ್ ಆಗಿ ಆಂಧ್ರಕ್ಕೆ ಬಂದ್ರು. ಅಲ್ಲಿ ಕೂಚುಪುಡಿ ಅನ್ನುವ ಡ್ಯಾನ್ಸ್ಗೆ ಪ್ರಸಿದ್ಧವಾಗಿರುವ ವಿಲೇಜ್ಗೆ ಬಂದ್ರು. ಎಷ್ಟೊಂದು ತಿಂಗಳ ಕಾಲ ಇವರಿಬ್ರು ಸುಖವಾಗಿದ್ರು. ಒಂದಿನ ಮದನ್ಗೆ ಈ ಏರಿಯಾ ಬಿಟ್ಟು ಪಕ್ಕದ ರಾಜ್ಯಕ್ಕೆ ಹೋಗ್ಬೇಕಾಗಿ ಬಂತು. ನಾನು ಬರೋವರೆಗೂ ಅರಮನೆ ಬಿಟ್ಟು ಹೋಗ್ಬೇಡ ಅಂತ ಮದನ್ ಹೇಳ್ಬಿಟ್ಟು ಅಲ್ಲಿಂದ ಹೋದ್ರು. ಅದಾದ ಮೇಲೆ ಕತೆ ಸ್ಟಾಪ್ ಆಗೋಯ್ತು, ಬೇರೆ ಪೇಜ್ಗಳೆಲ್ಲ. ಸೊ ಫ್ರೆಂಡ್ಗಳೆಲ್ಲ ಥಿಂಕ್ ಮಾಡ್ಲಿಕ್ಕೆ ಶುರು ಮಾಡಿದ್ರು, ನೆಕ್ಸ್ಟ್ ಕತೆ ಏನಾಯ್ತು ಅಂತ. ಅಂಡ್ ರೂಮನ್ನ ಹುಡುಕ್ದಾಗ ಅಲ್ಲಿ ಒಂದಷ್ಟು ಫೋಟೋಗಳಿದಾವೆ. ಫೋಟೋದಲ್ಲಿ ಇವ್ರಿಗೆ ಕಾಣತ್ತೆ ಕ್ರಿಶೇ ಹೋದ ಜನ್ಮದಲ್ಲಿ ಮಾಧವಾಗಿದ್ರು ಅಂತ. ಸಂಪಂಗಿ ಫೋಟೋ ಕೂಡ ಅಲ್ಲಿದೆ. ಈಗ ಸರಿ, ಈ ಕಥೆಯನ್ನೆಲ್ಲ ಸಂಪಂಗಿಯಿಂದಲೇ ಕೇಳೋಣ, ನಿಧಿಯಲ್ಲಿದೆ ಅಂತಲೂ ಸಂಪಂಗಿಯಿಂದ ಕೇಳೋಣ ಅಂತ ಹೇಳಿ ಕ್ರಿಶ್ ಏನ್ ಮಾಡ್ತಾರೆ, ಮದನ್ ತರ ವೇಷ ಹಾಕೊಂಡು ಸಂಪಂಗಿ ರೂಮ್ಗೆ ಹೋಗ್ತಾರೆ. ಸಂಪಂಗಿ ದೆವ್ವಕ್ಕೆ ಮದನ್ ವೇಷದಲ್ಲಿರುವ ಕೃಷ್ಣನ ನೋಡಿ ಅತೀವ ಖುಷಿ ಆಗ್ಬಿಡತ್ತೆ. ಕೃಷ್ಣ ಕಣ್ಮಣಿ ಕಣ್ಮಣಿ ಅಂತ ಕರೀತೈತೆ. ಅದೆಲ್ಲ ಇರ್ಲಿ, ಅವತ್ತು ನಾನು ಪಕ್ಕದ ರಾಜ್ಯಕ್ಕೆ ಹೋದೆ, ನಾನು ವಾಪಸ್ ಬರೋರ್ಗು ಇದೇ ಅರಮನೆಯಲ್ಲಿರು ಅಂತ ಹೇಳ್ಬಿಟ್ಟು ಹೋದೆ, ಅದಲ್ದಲ್ಲೇ ಬೇರೆ ಏನ್ ಹೇಳ್ದೆ ಅಂತ ಸಂಪಂಗಿ ಕೇಳ್ತಾರೆ. ಸಂಪಂಗಿ ಹೇಳತ್ತೆ, ನೀನ್ ವಾಪಸ್ ಬಂದ್ಮೇಲೆ ನನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ದೆ ಅಂತ. ಈಗ ಕ್ರಿಶ್ಗೆ ಶಾಕು, ಆ ಮಾಧವ ಮದುವೆ ಆಗ್ತೀನಿ ಇಲ್ಲೇ ಇರು ಅಂತ ಹೇಳಿಲ್ಲ ಅಂದ್ರೆ ಈಕೆ ಆತ್ಮಕ್ಕೆ ಶಾಂತಿ ಸಿಕ್ಕಿರೋದು, ಆತ ಮದುವೆ ಆಗಿಲ್ಲ, ಅದಕ್ಕೆ ಈಕೆ ಆತ್ಮ ದೆವ್ವ ಆಗ್ಬಿಡಿದೆ ಅಂತ ಕನ್ಫರ್ಮ್ ಆಗತ್ತೆ ಕ್ರಿಶ್ಗೆ. ಬೇಸಿಕಲಿ ಮಾಧವ ಪಕ್ಕದ ರಾಜ್ಯಕ್ಕೆ ಹೋದ ಮೇಲೆ ಸಂಪಂಗಿ ಅವರಪ್ಪ ಮಾಧವ ಮೇಲೆ ಅಟ್ಯಾಕ್ ಮಾಡಿಸಿರ್ತಾರೆ, ಮಾಧವನ್ನ ಸಾಯಿಸ್ಬಿಟ್ಟಿರ್ತಾರೆ. ಆತ ಬರ್ತಾನೆ ಬರ್ತಾನೆ ಅಂತ ಕಾಯ್ಕೊಂಡು ಸಂಪಂಗಿ ದೆವ್ವ ಆಗ್ಬಿಟ್ಟಿದ್ದಾಳೆ. ಸೊ ಕ್ರಿಶ್ ಡಿಸೈಡ್ ಮಾಡ್ತಾರೆ, ನಾನು ಮದುವೆ ಆಗ್ಬಿಟ್ಟು ಅವಳ ಆತ್ಮಕ್ಕೆ ಶಾಂತಿ ಕೊಡ್ಸೋಣ ಅಂತ. ಫ್ರೆಂಡ್ಗಳೆಲ್ಲ ಕನ್ವಿನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ, ಬೇಡ ಗುರು ದೆವ್ವನ್ ಯಾಕೆ ಮದುವೆ ಆಯ್ತೀಯ ಅಂತ. ಬಟ್ ಅದರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂದ್ರೆ ನಾನು ಮದುವೆ ಆಗ್ಲೇಬೇಕು ಅಂತ ಕ್ರಿಶ್ ಡಿಸೈಡ್ ಮಾಡ್ಬಿಟ್ಟವ್ರೆ. ಸರಿ, ಈಗ ಮದುವೆ ಅರೇಂಜ್ಮೆಂಟ್ಸ್ ಗಳನ್ನ ಮಾಡೋಣ ಅಂತ ಊರಿನವ್ರಿಗೆಲ್ಲ ಈ ವಿಚಾರವನ್ನ ತಿಳಿಸ್ತಾರೆ. ಜಲ್ಜಾಗೂ ಈ ವಿಚಾರ ಗೊತ್ತಾಗತ್ತೆ. ಊರಿನ ಜನಗಳೆಲ್ಲ ಈ ಭೂತ್ ಬಂಗ್ಲೆ ಹತ್ರ ಬರ್ತಾರೆ. ಜಲ್ಜ ಜಗಳ ಕಾಯ್ತಾರೆ ಕ್ರಿಶ್ಗೆ, ನೀನ್ ನನಗೆ ಮೋಸ ಮಾಡ್ಬಿಟ್ಟೆ, ನನ್ನನ್ನು ಲವ್ ಮಾಡ್ತೀನಿ ಅಂತ ಈಗ ಬೇರೆ ಯಾರನ್ನೋ ಮದುವೆ ಆಗ್ತಿದ್ಯಾ, ಸರಿ ಇಲ್ಲ ನೀನು ಅಂತ. ಆಗ ಕ್ರಿಶ್ ಊರಿನ ಜನಗಳಿಗೆಲ್ಲ ಹೇಳಲಿಕ್ಕೆ ಶುರು ಮಾಡ್ತಾರೆ, ನಿಮ್ಗೆಲ್ಲ ಒಂದ್ ವಿಚಾರ ಗೊತ್ತಾಗ್ತಿಲ್ಲ, ಅದೇ ಚಿಕ್ಕ ವಯಸ್ಸಿಂದಲೂ ನೋವನ್ನ ಅನುಭವಿಸಿದೆ. ಮೊದಲನೇದಾಗಿ ಆಕೆಗೆ ಹುಡುಗಿಯರ್ ತರ ಬಟ್ಟೆ ಹಾಕೊಳ್ಳೋದಿಷ್ಟ, ಅದನ್ನ ಜನಗಳೆಲ್ಲ ಆಡ್ಕೊಳ್ತಿದ್ರು. ಅದೇವಕ್ಕೆ ಡ್ಯಾನ್ಸ್ ಮಾಡೋದಿಷ್ಟ, ಅದನ್ನು ಜನಗಳು ಆಡ್ಕೊಳ್ತಿದ್ರು. ಇಷ್ಟೆಲ್ಲ ತರಲೆ ಆಗಿದ್ರು ಸಂಪಂಗಿ 400 ವರ್ಷಗಳಿಂದ ಮಾಧವನ್ಗೆ ವೇಟ್ ಮಾಡ್ತಿದೆ. ಈಗ ಅದಕ್ಕೆ ಸ್ವಲ್ಪನಾದ್ರೂ ಸಮಾಧಾನ ಆಗುವಂತೆ ನಾನು ನಡ್ಕೊಳ್ಳಿಲ್ಲ ಅಂದ್ರೆ ನಾವುಗಳು ಮನುಷ್ಯರೇ ಅಲ್ಲ ಅಂತ ಜನಗಳಿಗೆ ಬುದ್ಧಿವಾದ ಹೇಳ್ತಾರೆ. ಇದನ್ನ ಕೇಳಿ ಜಲ್ಜಾಗೂ ಖುಷಿ ಆಗತ್ತೆ. ಹುಡುಗ ದೆವ್ವ, I mean ಅಜ್ಜ ದೆವ್ವಕ್ಕೂ ನಮ್ಮ ಹುಡುಗನಿಗೂ ಮದುವೆಯ ಸಿದ್ಧತೆಗಳು ಶುರುವಾಗ್ತವೆ. ಮದುವೆಗೆ ಮುಂಚೆ ಪ್ರೀ ವೆಡ್ಡಿಂಗ್ ಶೂಟು ಮಾಡ್ತಾರೆ. ಆ ದೆವ್ವಕ್ಕೆ ಗೋರಂಟಿನೂ ಹಾಕ್ತಾರೆ. ಹಸೆಮಣೆ ಮೇಲೆ ಗಂಡು ಹೆಣ್ಣನ್ನ ಕೂರಿಸ್ತಾರೆ, ಗಂಡು ಗಂಡನ್ನ ಕೂರಿಸ್ತಾರೆ. ಬಟ್ ಅಲ್ಲಿ ತಾಳಿನೇ ಕಾಣೆ ಆಗ್ಬಿಟ್ಟಿದೆ. ತಾಳಿಯಲ್ಲಿ ಅಂತ ಎಲ್ಲರೂ ಹುಡುಕ್ತಿದ್ದಾರೆ. ಆಕ್ಚುಲಿ ಆ ಗೋರಿ ವೇಷಧಾರಿ ಅಲ್ಲಿಗೆ ಬಂದು ಈ ಮದುವೆ ಆಗಬಾರ್ದು ಅಂತ ತಡೀತಾರೆ. ಇದನ್ನ ಕೇಳಿಸ್ಕೊಂಡು ಸಂಪಂಗಿಯ ಕೋಪ ನೆತ್ತಿಗತ್ತು ಬಿಡುತ್ತೆ. ರೊಚ್ಚಿಗೆದ್ದ ಅಜ್ಜ ದೆವ್ವ ಆ ಗೋರಿ ವೇಷಧಾರಿಗಳಿಗೆಲ್ಲ ಚೆನ್ನಾಗಿ ಹೊಡಿಲಿಕ್ಕೆ ಶುರು ಮಾಡುತ್ತೆ. ಆಗ ಮದುವೆಗೆ ಬಂದಿರುವ ಪುರೋಹಿತರು ಹೇಳ್ತಾರೆ, ಬೇಗ ದೆವ್ವದ ಕತ್ತಿಗೆ ತಾಳಿ ಕಟ್ಬಿಡಿ, ಅದ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ. ಕ್ರಿಶ್ ಆಗ ಬಿಳಿ ಹೆಂಡತಿ ಕತ್ತಲ್ಲಿದ್ದ ತಾಳಿಯನ್ನ ತಗೊಂಡು ದೆವ್ವದ ಕತ್ತಿಗೆ ಕಟ್ಟಿಬಿಡ್ತಾರೆ. ದೆವ್ವಕ್ಕೆ ಖುಷಿ ಆಗತ್ತೆ, ಅದರ ಆತ್ಮಕ್ಕೆ ಶಾಂತಿ ಸಿಗತ್ತೆ. ಶಾಂತಿ ಸಿಕ್ಮೇಲೆ ಏನಾಗುತ್ತೆ, ದೆವ್ವ ಮಾಯ ಆಗತ್ತೆ. ದೆವ್ವ ಮಾಯ ಆಗ್ತಿದ್ದಂತೆ ಹುದುಗಿಸಿಟ್ಟಿರುವ ನಿಧಿ ಹೊರಬರುತ್ತೆ. ಕ್ರಿಶ್ಗೆ ಖುಷಿ ಆಗುತ್ತೆ. Thank you ಸಂಪಂಗಿ ಅಂತ ಹೇಳ್ತಾರೆ. ನಿಧಿನ ಬಾಚ್ಕೊಂತಾರೆ. ಜೊತೆಗೆ ಕಂಡೀಷನ್ ಪ್ರಕಾರ ಜಲ್ಜಾನು ಮದುವೆ ಆಗ್ತಾರೆ. ಅಂಡ್ ಆ ಅಘೋರಿ ವೇಷಧಾರಿಯ ತಲೆಯನ್ನು ಕೂಡ ಟ್ರಿಮ್ ಮಾಡ್ತಾರೆ. ಆಗ ಗೊತ್ತಾಗುತ್ತೆ ಈ ಅಘೋರಿ ವೇಷಧಾರಿ ಬೇರೆ ಯಾರು ಅಲ್ಲ, ನಮ್ಮ ಕಾಲೇಜ್ನ ಸೀನಿಯರ್ಸ್ ಕಳ್ದೋಗಿರುವ ಶ್ರೀಕಾಂತ್ ಅಂತ. ಸೊ ಸೀನಿಯರ್ಸು ಮತ್ತು ಜೂನಿಯರ್ಸ್ನ ಸಮ್ಮಿಲನ ಮತ್ತೆ ಆಗತ್ತೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಮೂವಿ ಕ್ಲೋಸಿಂಗ್ ನಲ್ಲಿ Om Bheem Bush ನ ಪಾರ್ಟ್ 2 ಕೂಡ ಬರುತ್ತೆ ಅಂತ ನಮಗೆ ತೋರಿಸ್ತಾರೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. Thank you so much watching. Take care, bye. Jai Hind, Jai Karnataka.